ಧಿಕ್ಕಾರ ಧಿಕ್ಕಾರ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಪಿಡಿಒ ಅಧಿಕಾರಿಯವರಿಗೆ, ಪಿಡಿಒ ಅಧಿಕಾರಿಯವರಿಗೆ ಧಿಕ್ಕಾರ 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 ಧಿಕ್ಕಾರ.
ಏನಪ್ಪಾ ಅಂತಂದ್ರೆ ನಾವು ಈ ಇವೇನು ಕಾಮಗಾರಿಗಳ ಸಲುವಾಗಿ ನಾವು ಮೆಂಬರ್ ಇದ್ರು ಮೂರ್ ಮೂರ್ ವರ್ಷ ನಾವು ಕೇಳ್ಕೊತ ಹೋದ್ರು ನಮ್ಗ ಅವ್ರ ಇದ್ರ ಬಗ್ಗೆ ಸರಿ ಉತ್ತರ ಕೊಟ್ಟಿದ್ದಿಲ್ಲ. ಯಾಕೆ ಉತ್ತರ ಕೊಡ್ಲಿಲ್ಲಪ್ಪ ಅಂದ್ರೆ ನಾವು ಬರೀ ಬಾಯಲ್ಲಿ ಕೇಳ್ತಿದ್ವಿ ಹೋಗಿದ್ವಿ. ನಾವು ಮೆಂಬರ್ ಆಗಿವು ನಮ್ ಕಡೆಯಿಂದ ತಪ್ಪಾಗೈತಿ. ಅವ್ರ ಯಾವಾಗ ನಾವು ಕೇಳಾಕತ್ತೀವಿ ಅಂತ ಕನ್ಸಿಡರ್ ಮಾಡ್ರಿಪ್ಪ ಅಂತಂದ್ರ ಲಾಸ್ಟ್ ಟೈಮ್ ನಾವು ಮಿಕ್ಕಿದಕ್ಕೆ ಹೋಗಿ ಯು ಸರ್ಗೆ ಮತ್ತು ಸಿ ಒ ಸರ್ಗೆ ಲಿಖಿತವಾಗಿ ಯಾವಾಗ ಕೊಟ್ಟಿಲ್ಲ, ಅವಾಗ ಅದನ್ನ ಪರಿಗಣನೆ ಮಾಡಿದ್ರು. ಈಗ ಹೇಳ್ತಾರ ಅವರು ನಮ್ಗೆ ಈಗಿಂದ ಗೊತ್ತಾಗೈತಿ, ಇನ್ಮೇಲೆ ನಾವು ರೆಡಿ ಇನ್ಮೇಲೆ ನಾವು ತನಿಖೆ ಮಾಡ್ತೀವಿ ಅಂತ ಹೇಳ್ಯಾರ. ಹಂಗಾಗಿ ದಯಮಾಡಿ ನೀವು ಯಾವ ರೀತಿ ಅಂದ್ರೆ ನೀವು ಹೋಗಿ ಅಲ್ಲಿ ಒಂದು ಲಿಖಿತವಾಗಿ ಬರೋದ್ ಕೊಡ್ರಿ. ನಿಮ್ಮ ಏನ್ ನಿಮ್ಮ ಯಾವ ನಿಮ್ಮ ಹಾ ಅಲ್ಲ ಅವ್ರ ನೀವು ಲಿಖಿತವಾಗಿ ಅದ ಈಗ ನಾ ಹೇಳ್ತೀನಿ ಇಲ್ಲ ಇಲ್ಲ ಈಗ ಇಲ್ಲಿ ಮಧ್ಯೆ ಮಾತಾಡ ಬೇರೆ ಕಡೆ ಎರಡು ನಿಮಿಷ ನಿಂದ್ರು.
ನಮ್ಮ ಯಾರು ಸಟ್ ಬಿಲ್ ಬಂದ್ರು ಫೈನಲ್ ಮಾಡಿ ಬರೆದು ಕೊಡ್ತಾರ ವಿನ ಇವ್ರು ಫೈನಲ್ ಮಾಡಿಲ್ಲ. ನಾವ್ ಕೇಳಾಕ್ತಿವ್ ಗಪ್ರ, ಬರೀ ಗಪ್ಪಿರ ಅಂದ್ರೆ ಗಪ್ಪ ಇರ್ದಾರ ಹೆಂಗ? ಬರೀ ಗಪ್ಪ ಇರ ಅಂದ್ರೆ ಹೆಂಗ? ಕೇಳ್ತನಲ್ಲ ನಾ ಈಗ ಕೇಳಾಕ್ತೇನೆ, ನೀ ಗಪ್ಪಿರ, ನೀ ಗಪ್ಪಿರ, ಕೇಳಾಕದ ನೀ
ಈಗ ಇಲ್ಲ ಇಲ್ಲ
ಶೇಖ್ಯಾ ಸುಶೀಲಕಾಸ
ಗಪ್ಪಿರ, ಬರೀ ಗಪ್ಪಿರ ಅಂದ್ರೆ ನೀ ಗಪ್ ಹಾ ರೀ.
ಗೋವಿಂದ ನಾ ಏನಾಗ್ತದ ಈಗ ನಾ ನಮ್ಮನ್ನು ಕೊಡುದವ ನೀ ಹೇಳ್ತಾನ ನಿಮ್ಮ ನೀನು ಹುಡ್ಕೊಂಡ್ ಹೇಳ್ತೀನಿ. ಇಲ್ಲಿ ಯಾರೋ ಮಾತಾಡ ಇದೆ ಯಾರೋ ಒಬ್ರು ಐದು ವರ್ಷದಿಂದ ಎರಡು ನಿಮಿಷ ಎರಡು ನಿಮಿಷ
ಈಗ ನಾ ನೋಡಿ ಸಾವ್ಕಾರ, ನಾ ಹೇಳ್ತೇನೆ ಬಲ್ ಕೇಳ್ರಿ. ಚನ್ನಬಸ್ ಸಾವ್ಕಾರ ಇದ್ರಿ ಅಲ್ಲಿ, ನಾ ಒಟ್ಟು ಬಿಲ್ ತೆಗಿಸ್ಕೊಡ್ತೇನೆ ಅಂದ್ರ ಆಗು ನನ್ ಫೈನಲ್ ಆಗ್ಲಿಲ್ಲ.
ನೀ
ಪಾಳಿ ಒಂದ್ ಸಡ್ ಹಾಕ್ಸಿನಿ, ಆಗು ಫೈನಲ್ ಆಗ್ಲಿಲ್ಲ. ಬರದಟ್ಟ ಕೊಡ್ತಾರ್ರಿ ಇವ್ರು ಪ್ರಭು ಅವ್ರು.
ಅದ ಈಗ ಬೇಡ, ಅದನ್ನ ಮಾತಾಡೋದು ಬೇಡ. ಈಗ ನಾ ಏನ್ ಹೇಳ್ತೇನೆ, ನೀವೇನ್ ಕೊಡ್ಬೇಕೈತಿಲ್ಲ ಈಗ ನಾಳೆಗೆ ನಾವು ಯಾವಾಗ ಕೊಡ್ತೀವಿ, ನಾ ಇನ್ನೂ ಇನ್ನೂ ನಮ್ಮದು ಕೊಡೋದು ನಿಮ್ಮ ಒಬ್ರು ನಿಮ್ಮ ರಾಜನವ್ರು ಯಾರು ಒಬ್ರು ನಮಗೆ ಒಬ್ರು ಇದು ಮಾಡ್ತೀವಿ, ಅವ್ರ ಕೈಯಾಗ ನೀವು ಲಿಖಿತವಾಗಿ ಬರ್ದು ಕೊಡ್ರಿ. ನಿಮ್ಮ ನಿಮ್ಮ ಹುಡುಗ ನೀವು ಒಬ್ಬರತ್ತಲ್ಲ, ಎಸ್ ಯು ಒಳಗ ಎಸ್ ಯು ಖಾಲಿ ಒಳಗು ಬತ್ತು ಊರಾಗ ಬತ್ತು ನಿಮ್ಗೆ ಏನದಲ್ಲ ಅವ್ನು ಈಗರೆ ಅವ್ನು ಲಿಖಿತವಾಗಿ ಬರ್ದು ಕೊಡ್ರಿ.
ಲಿಖಿತವಾಗೇ ಬರ್ದು ಕೊಡ್ತೀವಿ.
ಯಾಕಂದ್ರೆ ಇಲ್ಲಿ ಈ ಅಧಿಕಾರಿಗಳು ಲಿಖಿತ ಕೊಟ್ರೆ ಅದು ಇದು ಪ್ರಯೋಜನ ಕೊಡೋದು.
ಏನ್ ಏನಾರ ಐತನ ನಿಂದ?
ದಯಮಾಡಿ ಅದಕ್ಕೆ ನೀವು ಲಿಖಿತವಾಗಿ ಬರ್ದು ಕೊಡ್ರಿ. ಏನದಾವ ನಿಮ್ಮ ನೀವೇನ ನಿಂದು ಬತ್ತು ಅದಕ್ಕೆ ನಾವು ನಾ ಮುಂದಿನ ಏನೈತಿ ಅವ್ರ ತನಿಖೆ ಮಾಡ್ತಂತ ಯಾರ ಅದಕ್ಕೆ ನಾವು ಬಂದಿದ್ವಿ ಅವ್ರು ಹೇಳಿದಕ್ಕೆ.
ಇಲ್ಲಿ ಹೇಳ್ದ ನೀ ಹೆಂಗ್ ಹೋಗಲ್ಲ. ಇವನು ಗೃಹಲಕ್ಷ್ಮಿ ಯಾಕೆ ಬರೋದಿಲ್ಲ ಇವಂದ?
ಈಗ ನಮಗ ಅವ್ರ ನಿಮ್ ಇಲ್ಲಿ ಅಧಿಕಾರಿ ಅವ್ರ ಇದ್ರೆ ನಮಗ ನಮಗ ಸಂಶಯ ಐತಿ ಐತಿ ಅದ್ರ ಸಂಬಂಧ ಅವ್ರು ನಮಗ ಅವ್ರು ನೀವು ರಜೆ ಹಾಕಿಸ್ತಿರೋ ನೀವೇ ಮಾಡಿಸ್ತಿರೋ ನಮ್ಗೆ ಗೊತ್ತಿಲ್ಲ.
ಗೃಹಲಕ್ಷ್ಮಿ ಅದ್ ನಿನ್ನೂ ಬರಂಗಿಲ್ಲ ಅಂತ ಬರ್ಸೋ ಮತ್ ನಾಂಜ್ಬೇಡ ನೀನ್ ಅದ.
ಅದ್ ಈಗಿಂದೀಗ ಅದ್ರ ಏನ್ ನಮ್ಗೆ ಆದೇಶ ಮಾಡ್ತೀರಿ, ಈಗ ಆದೇಶ ಮಾಡ್ತೀವಿ ಅಂತ ಹೋಗ್ಬಿಡ್ರಿ. ನಾವು ತಯಾರಿದ್ದೀವಿ.
ಈಗ ತನಿಖೆಗಂತೂ ನಾವು ಹಿಂದೆ ಇಪ್ಪತ್ತಾರನೇ ತಾರೀಕು ಆದೇಶ ಮಾಡೀವಿ. ಈಗ ನಾಳೆಯಿಂದ ನಾವು ತನಿಖೆ ಪ್ರಾರಂಭ ಮಾಡ್ತೀವಿ. ನಾವ ನಾನಾ ಸ್ವತಃ ಬರ್ತೇನೆ ತನಿಖೆ, ಅವ್ರ ತನಿಖೆ ಅಧಿಕಾರಿ ಜೊತೆ ಪ್ರತಿದಿನನೂ ಎನ್ಕ್ವೈರಿ ಮಾಡಿ ಒಂದು ವಾರ ಅಥವಾ ಹದಿನೈದು ದಿನದ ಹತ್ತು ದಿನದಾಗ ನಾವು ತನಿಖೆ ಮಾಡಿ ರಿಪೋರ್ಟ್ ಸಲ್ಲಿಸ್ತೀವಿ ಗೌರ್ಮೆಂಟ್ಗೆ. ನೀವು ದಯಮಾಡಿ ಅದನ್ನು ಪರಿಗಣನೆ ಮಾಡ್ರಿ. ಈಗ ಇಲ್ಲೇ ಆರ್ಡರ್ ಕೊಡಂದ್ರೆ ಹೆಂಗ್ ಆಗ್ತೈತಪ್ಪ ಅದು ಇಲ್ಲೇ
ಆರ್ಡರ್ ಇಲ್ಲ, ನಾವು ತನಿಖೆಗೆ ಆರ್ಡರ್ ಕೊಡಂಗಿಲ್ಲ ಸರ್. ನಾವು ನಾವು ಹೇಳತ್ತಿದ್ವಿ ಈಗ ದಯಮಾಡಿ ನಾವು ಪಿ ಡಿ ಅವ್ರನ್ನಷ್ಟೇ ನಾವು ರಜಾದಾಗ ತೋರ ಹೇಳಾಕ್ತಿವಿ.
ಈಗ ಆಮೇಲೆ ನಾವು ಇನ್ನೊಂದು ಹೇಳ್ಬೇಕಂದ್ರ ಪಿ ಡಿ ಒ ನಮ್ಮ ಮು- ತನಿಖೆ ಮಾಡಾಕ ಮುಂದಿದ್ರೇನ ಸರಿ ಆಗ್ತೈತೆ ಅದು. ನೀವು
ಇಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲಿ ಆಫೀಸ್ ಒಳಗೆ ಇರತ್ತಾವ ಸರ್.
ಇಲ್ಲ.